ನೀ ಎಂದ್ ಮನಿ ಕಾಲಿಟ್ಟಿ ಇಟ್ಟಿ ಅಂದ ನಮ್ ತಂಗಿ ಬಾಳೆದಾಗ ದರಿದ್ರ ಹತ್ತಿದಂಗ ಆಗ್ಯದ. ಏನ್ ದರಿದ್ರ ಅದಿ ನೀನ? ಅಲ್ಲಿ ಎಲ್ರು ಬಿದ್ದು ಸಾಯ್ಬಾರ್ದ?
ಅಣ್ಣ, ಈಕಿ ಸಾಯಕ್ಕಲ್ಲ, ಯಾರನ್ನಾರ ಸಾಯ ಹೊಡ್ಯಾಕಿದಾಳ. ನಮಗೊಳೆ ಬಂದ್ ಮೂಲಾಗ್ಯಾಳ ಇಲ್ಲಿ.
ನೀನು ಏನವ ನಿನ್ ಗಂಡಗಂಜಿ ಸುಮ್ ಕೂತಿ ಹೊತ್ತು ನೋಡಿ ಕತ್ ಹಿಡಿದು ಹೊರಗೆ ಹಾಕ್ಬಾರ್ದ?
ಇಕ್ಕಿನ ಹೊರಗ್ ಹಾಕ್ಬೇಕಂದ್ರ ನನಗೆ ನನ್ ಗಂಡ ತವ್ರ ಮನಿಗ್ ಹೋಗಂತಾನ. ನಾ ಏನ್ ಮಾತಾಡ್ಲಿ?
ಪರ್ಸು, ಧೈರ್ಯ ತುಂಬಿ ನನಗ ತವ್ರ ಮನೆಗೆ ಏನ ಕಳ್ಸಿದಿ ನೋಡ್, ನನ್ ತವ್ರ ಮನೆ ಐಸರಿ.
ಅಣ್ಣ, ಈಗ ಈಕಿ ಅಲ್ಲಿ ಹೊಂಟಾಳ, ಅವನಂತ ಹೊಂಟಾಳ.
ಅಂದ್ರ ಹೋಗ್ಲಿ ಹೋಗ್ಲಿ, ಒಟ್ಟು ಹೆಂಗ್ರ ಮಾಡಿಕಿನ ಮರ್ಯಾದೆ ಹಾಳು ಮಾಡಿ ಮನಿ ಬಿಟ್ಟು ಕಳ್ಸೋಣ.
ನೋಡ್ದ, ನಾನ್ ನಿನ್ ನಂಬಿ ನಮ್ಮ ಅಣ್ಣನ್ ನಂಬಿ ತವ್ರ ಮನೆಗ್ ಬಂದೆ. ಹಾ, ಹೆಜ್ಜೆ ಹೆಜ್ಜೆಗೂ ಹೆಜ್ಜೆ ಹೆಜ್ಜೆಗೂ ಹುಗುಳು ಹುಗುಳು ಮಾತಾಡಕತ್ತಾರ. ನಾ ಏನ್ ಮಾಡ್ಲಿ?
ಧೈರ್ಯ ಅನ್ನೋದ್ರ ಐತಿಲ್ಲ ನಿನಗ. ಹಿಂಗ ಹತ್ರ ಕರೆದ್ರೆ ಏನೂ ಬರುದಿಲ್ಲ. ಹಾ, ಥೋಡೆ ದಿನ ಸ್ವಲ್ಪ ಅಸಹ್ಯ ಆಗೋದು, ಅವಮಾನ ಆಗೋದು, ಮಂದಿ ಹೆಂಗದಾರ ಅಂತ ತಿಳ್ಕೊಳದಾಕೈತಿ. ಗಟ್ಟಿ ಧೈರ್ಯ ಮಾಡ. ನಿನ್ನ ಊರಿಗೆ ಕರ್ಕೊಂಡ್ ಬಂದಿದ್ದು ಯಾರು ಹೆಂಗದಾರ ಅಂತ ತಿಳ್ಕೊಳಕ, ನೀ ಇಲ್ಲೇ ಇರಾಕಲ್ಲ. ಒಂದ್ ಎರಡ್ ತಿಂಗಳು ತಡಿ, ನಿನಗೇನ್ ಮಾತಾಡಲ್ಲ ಅವ್ರಿಗೆಲ್ಲ ಮಾತಾಡೋ ಹೊತ್ತು ಬರ್ತೈತಿ.
ಒಬ್ಬೊಬ್ರು ಮಾತಾಡೋ ಮಾತಿಗೆ ಸತ್ತು ಸತ್ತು ಬದುಕಾಕತ್ತೀನಿ. ಅವ್ರಿಗೆ ಮಾತಾಡೋದ್ ತಗೊಂಡು ನಾ ಏನ್ ಮಾಡ್ಲಿ?
ನಿಂದಕ್ಕ ನೀನ ನಿನ್ನ ಮ್ಯಾಗ ತಪ್ಪು ತಿಳ್ಕೊಳಕತ್ತಿ ಅಂದ್ರ ನಿನ್ನ ಜೀವನಕ್ಕ ಅಸಹ್ಯ ಐತೆ. ಬದಕ ನಿನ್ನ ಮಗನ ಸಂಬಂಧ ಬದಕ, ಇಲ್ಲ ನೀ ಮುಂದ ನಾಲ್ಕು ಮಂದ್ಯಾಗ ಹೌದನಂಗ್ರ ಬದಕ. ಅಲ್ಲಿ ತಕ ಧೈರ್ಯ ಒಂದ ಹಿಂಗ ಕಣ್ಣೀರ್ ಹಾಕಿದ್ರ ನಾಳೆ ನಾನು ನಿನ್ ಜೋಡ್ ಬರುದಿಲ್ಲ, ಹಂಗಕ್ಕದ.
ನಗೋರ್ ಜೊತೆ ನಗುದು, ಅಳೋರ್ ಜೊತೆ ಅಳುದಾಗೈತ್ ನನ್ನ ಬಾಳೆ.
ಅಲ್ಲ, ನಿನಗೆ ಯಾರು ಏನಂದ್ರ ತಿಂಗಳಾಕತಿ? ಹಾ,
ನಮ್ಮಣ್ಣ ನಮ್ಮ ಮೊಯ್ನಿ ಮಾತಾಡೋ ಮಾತ ಹೆಂಗದ ಗೊತ್ತೈತ ನಿನಗ?
ಏನದಾವು ನಮ್ ನಮ್ ಮನಿ ಮಾತ ಬಾಳ್ ಬೇಕಾದವನ್ ಮುಂದೆ ಹೇಳ್ಕೊಳಕತ್ತೇನ?
ಅದಕ್ಕ ಅಲ್ಲಿ ಕಾಲಿಟ್ಟಿಲ್ಲ, ಇಲ್ಲಿ ಓಡಿ ಬಂದಾಳ.
ನಿನಗ ಅವ ಬೇಕಾದ್ರ ಅವನ್ ಜೋಡಿ ಹೋಗ, ಅದು ಬಿಟ್ಟು ನನ್ನ ತಂಗಿಗೆ ಆಕಿನ ಗಂಡಗೆ ಯಾಕೆ ಮುಳಗಾಕತಿ?
ನಾಲಿಗೆ ಐತೆ ಅಂತ ಮಾತಾಡಕ್ ಹೋಗ್ಬೇಡ. ಒಬ್ರ ಕಷ್ಟಕ್ಕೆ ಒಬ್ರ ಆಗೋದಕ್ಕ ಮನುಷ್ಯತ್ವ ಅಂತಾರ.
ನಿಮ್ ನಿಮ್ ಕಷ್ಟಕ್ ನೀವ್ ಆಗ್ರಿ, ಬೇಕಾದ್ರ ಸಾಯ್ರಿ. ಅದು ಬಿಟ್ಟು ನಮ್ ತಂಗಿ ಬಾಳೆದಾಗ ಯಾಕೆ ಮುಳ್ಳಗಾಕತ್ತೀರಿ?
ವೈನಿ, ನಿನಗೇನ್ ಅನ್ಬಾರ್ದಂದೈತಿ? ಇದನ್ ಯಾಕೆ ಇಷ್ಟ ದೊಡ್ಡ ಮಾಡಾಕತ್ತಿ? ನಿನಗ ಸರ್ದ್ ಕುಂದ್ರ ಅಂತ ಅಂದಿಲ್ಲ.
ಹೆಣ್ಣಾದಕಿ ಸಣ್ಣಾಗಿ ಮನಿ ಮರ್ಯಾದೆ ಕಾಯ್ಕೊಂಡು ಹೋಗ್ಬೇಕ. ಅದನ್ನ ಬಿಟ್ಟ ಮನಿ ಮರ್ಯಾದೆ ಒಯ್ದು ತವ್ರ ಮನಿ ತಕ ಹೇಳಿದ್ರ ಎಂದೂ ನಿಂಗೆ ಯಶಸ್ಸಾಗೋದಿಲ್ಲ. ಅದು ಅಲ್ದ ನಿನ್ನಂಗ ಆಕಿನೂ ಒಂದ್ ಹೆಣ್ಣ ತ್ರಾಸನಾಗದಳ, ಕಷ್ಟನಾಗದಳ, ಅದನ್ನ ತಿಳ್ಕೊಬೇಕು.
ಗೊತ್ತೈತಿ, ಈಕಿ ಏನಾರ ಮನ್ಯಾಗ ಕಾಲಿಟ್ಲಂದ್ರ ನನ್ ಗಂಡ ಅನ್ನ ಸೇರಂಗಿಲ್ಲ. ಅವಾಗ ನಾ ಏನ್ ಮಾಡ್ಲಿ?
ನನ್ನ ತಂಗಿಗೇನು ಈಕಿನ ಗತಿ ಮತ್ತೊಬ್ಬ ನೋಡು ಚಟ ಇಲ್ಲ.
ಕಾವೇರಿ ಏನಂತ ನನಗ್ ಗೊತ್ತೈತಿ. ನೀವ್ ಮಾತಾಡ್ತೀರಂತ ನಾವೇನ್ ತಲೆ ಕೆಡ್ಸೋದಿಲ್ಲ. ಯಾಕಂದ್ರ ಕಾವೇರಿ ಕಷ್ಟಕ್ಕೆ ನಿಂತೀನಿ, ಆಕಿನ ಕಷ್ಟಕ್ಕಾಗ ಆಗ್ತೀನಿ. ಇವತ್ತಲ್ಲ ನಾಳೆ ನಿನ್ನ ತಂಗಿಗೂ ಒಂದ್ ಹೆಣ್ಣಿನ ಮರಗ ಹತ್ತಿ ಹತ್ತೈತಿ.
ಪರ್ಸು, ಈಗ ನೀನ್ ಆಕಿ ಒಳ್ಳೆ ಕಗ್ಯಾಳ. ಮೊದಲ ನಿನ್ಗೆ ಎಷ್ಟ್ ಮೋಸ ಮಾಡ್ಯಾಳ ನಿನ್ ಗೊತ್ತಿಲ್ಲೇನ?
ಗೊತ್ತಿದ್ರ ಅವ ಯಾಕೆ ಆಕಿನ ಹಿಂದ್ ನಿಂದಿರ್ತಿದ್ದ, ಈಕಿನ ಹಿಂದ್ ಯಾಕೆ ಅಡ್ಡಾಡ್ತಿದ್ದ?
ಕಾವೇರಿ ಮೋಸ ಮಾಡ್ಯ ಅಂತೇಳಿ ಅದನ್ನ ನನ್ನ ಮನಸ್ಸಿನ ಇಟ್ಕೊಂಡ್ ಕೂತಿಲ್ಲ. ಈಗ ಆಕಿ ಕಷ್ಟ ಅದಾಳ, ಕಷ್ಟದ ಕೈ ಬಿಡು ಮನುಷ್ಯನು ನಾನು. ಮಾತಾಡ್ರಿ, ಇವತ್ತಲ್ಲ ನಾಳೆ ಈ ಮಾತು ನಿಮ್ಮ ಮನ್ಸಿಗೂ ಹತ್ತಬಹುದು. ಬಾ ಕಾವೇರಿ.
ಊರಿಗಂದ್ ಏನ್ ಉಪಯೋಗ ಐತಿ? ಮೊದಲ್ ನಿನ್ನ ಗಂಡಗ್ ಬುದ್ಧಿಲ್ಲ, ಒಂದ್ ತೊಡೆ ದಿನ ತವ್ರ ಮನ್ಯಾಗ ಕುಂಡ್ರಕತ್ತಿ, ಅವಾಗ ಗೊತ್ತಾಕೈತಿ ಅವನಿಗೆ.
ಮನ್ಯಾಗಿದ್ದಾಗ ನಮ್ಮ ಮೊಯ್ನಿ ನನಗ್ ಬೈತಾಳ, ಹೊರಗಿದ್ದಾಗ ನಿನಗ್ ಬೈತಾಳ. ಇದೆಲ್ಲ ಯಾಕ್ ಬೇಕ? ಸುಮ್ ನನ್ ಪಾಡಿನ ನಮ್ಮ ಊರಿಗೆ ಹೋಗ್ಬಿಡ್ತೀನಿ.
ಅಟ್ಟು ಊರಿಗೆ ಹೋಗಕ ಗಟ್ಟಿಯಾಗಿದೆ ಅಂದ್ರ ಅಲ್ಲಿ ಹೋದ್ಮ್ಯಾಗ ಅಳುದು ಕರಿದು ಯಾಕೆ ಮಾಡ್ತಿ? ಧೈರ್ಯದಿಂದ ಇರ್ಬೇಕಿಲ್ಲ. ನೀ ಅಲ್ಲಿ ಧೈರ್ಯದಿಂದ ಇದ್ರ ನಿನ್ನ ಯಾಕೆ ಇಲ್ಲಿ ಕರ್ಕೊಂಡ್ ಬರ್ತಿತ್ತ? ಹೇಳುದೊಂದ್ ಮಾಡ್ತಿ, ಮಾಡೋದೊಂದ್ ಮಾಡ್ತಿ.
ಅಲ್ಲಿದ್ದಾಗ ನನಗ ಧೈರ್ಯನ ಸಾಲಂಗಿಲ್ಲ, ಇಲ್ಲಿದ್ರ ನನಗ್ ಮರ್ಯಾದನೆ ಇರಂಗಿಲ್ಲ. ಮತ್ ನಾ ಏನಾರ ಮಾಡ್ಲಿ?
ಕಾವೇರಿ, ನಾವು ಬದುಕ್ಬೇಕಂದ್ರ ಮಂದಿ ಮಾತ ಕಿವ್ಯಾಗ ಹಾಕೋಬಾರ್ದ, ಮರ್ಯಾದೆದು ವಿಚಾರ ಮಾಡಬಾರ್ದ, ಧೈರ್ಯನೂ ಕಳ್ಕೊಬಾರ್ದ. ಊರ್ ತಕ ಬಂದಿ ಮತ್ ಹೋದೆ ಅಂದ್ರ ನಿಮ್ಮ ಮೊಯ್ನಿಗೆ ಅನಾಕ ಆಡಾಕ ದಾರಿ ಆಗ್ತದ. ಏನಾದ್ರು ಇಲ್ಲೇ ಇರು. ನಿಮ್ಮ ಮೊಯ್ನಿ ಅಂತಾಳ ಅಂತಾಳ, ಎಷ್ಟ್ ದಿನ ಅಂತಾಳ, ಒದ್ರೊದ್ರಿ ತನ್ನ ಬಾಯಿ ಗಪ್ಪ ಆಗ್ತದ. ನೀ ಆರಾಮ್ ಇಲ್ಲೇ ಇರು, ಅಟ್ಟ ಸಾಕ.
ನಾ ಇಲ್ಲಿದ್ದೆ ನಮ್ಮ ಅಣ್ಣನ ಜೋಡಿ ನನ್ನ ಕೈಯಾರ ಹಾಳ್ ಮಾಡ್ಲಿ?
ನೀ ಏನಾರ ಇಲ್ಲಿದ್ ಬಿಟ್ಟು ಹೋದೆ ಅಂದ್ರ ನಿಮ್ಮ ವೈನಿ ನಿಮ್ಮ ಅಣ್ಣನ ಜೀವನ ಹಾ ಮಾಡ್ತಾಳ. ನೀ ಏನಾರ ಇಲ್ಲಿದ್ದೆ ಅಂದ್ರ ನಿಮ್ಮ ಅಣ್ಣಗೂ ಸ್ವಲ್ಪ ಧೈರ್ಯ ಇರ್ತೈತಿ, ನಿಮ್ಮ ವೈನಿ ಬಾಯಿ ಹತ್ತಿರ್ತದ. ಎಷ್ಟ್ ದಿನ ಒದರ್ತಾಳ ಒದರ್ತಾಳ, ಮುಂದ ತಾನ ಗಪ್ಪಾಗಿ ಮುಚ್ಕೊಂಡು ಬಾಳೆ ಮಾಡ್ತಾಳ. ನೀ ಹೋದೆ ಅಂದ್ರ ನಿಮ್ಮ ಅಣ್ಣನ ಜೀವನ ಹಾಳಾಗೋದು ಕಟ್ಟಿಟ್ಟು ಬುತ್ತಿ.
ನನ್ ಸಂಬಂಧ ನೀ ಬೈಸ್ಕೊಳೋದು, ನಿನ್ ಸಂಬಂಧ ನಾ ಬೈಸ್ಕೊಳೋದು ಯಾಕ್ ಬೇಕಾ ವಜ್ಜಾಗಿ ಜೀವನ ಮಾಡೋದು?
ನಿನ್ನ ಸಂಬಂಧ ಗಟ್ಟಿಯಾಗಿ ನಿಂತಿನಂದ ಬಳಕ ಯಾರೇನ ಅಂದ್ರು ನಾ ತಲೆ ಕೆಡ್ಸೋದಿಲ್ಲ. ನಿನ್ನ ಸಂಬಂಧ ನಿನ್ನ ನೆಳ್ಳಾಗಿರ್ತೀನಿ.
ನಿನ್ಗೆ ಎಷ್ಟ್ ಹೇಳಿದ್ರು ಅರ್ಥನ ಮಾಡ್ಕೊಳಕ್ ತಯಾರಿಲ್ಲ.
ಅವನ್ ಸಂಬಂಧ ನಿನ್ ಗಂಡನ ಸಾಯ ಹೊಡ್ದೆ, ಈಗ ಮಗಾವ ಬಡಾಗಿರ್ಬೇಕಲ್ಲ ನಿನಗ.
ವೈನಿ, ನನಗ್ ಏನ್ ಬೇಕಾದನ್ನ ನಾ ಅನ್ಸ್ಕೊಳಕ್ ರೆಡಿ ಇದೀನಿ. ಆದ್ರ ನನ್ ಗಂಡಗ ನನ್ ಮಗ್ ಏನು ಅನ್ನಕ್ ಹೋಗ್ಬೇಡ.
ಮತ್ತೇನ ನಾ ಮಾತಾಡೋದು ಬರಬರನೈತೆ, ನೀ ಮಾಡಾಕತ್ತಿದ್ದು ಅದ ಐತಿ. ಸ್ವಲ್ಪ ನಿನ್ ಮಗನ್ ಚಿಂತಿ, ನಿನ್ ಸಂಸಾರ ಚಿಂತಿ ಏನಾರ ಐತೇನ?
ಆಕೆಗೆ ಚುಚ್ಚು ಚುಚ್ಚು ಮಾತಾಡ್ತಿ, ನಿನಗೆ ಒಂದ್ ಸ್ವಲ್ಪ ಗಂಡನ ಚಿಂತೆ ಸಂಸಾರ ಚಿಂತೆ ಐತನ? ಮಂದಿಗೆ ಚುಚ್ಚು ಮಾತಾಡೋಕ್ಕಿಂತ ಮೊದಲ ನೀ ಹೆಂಗದಿ ಅನ್ನೋದು ತಿಳ್ಕೊ ಮೊದಲ.
ಆಕಿ ಏನ್ ಮಾಡ್ರು ನಿನ್ ಚಂದ ಅನಸ್ತೈತಿ. ಇಲ್ಲಿ ಹಾಳ್ ಹೊಂಟಿದ್ದು ನಮ್ಮ ಮನಿ ಮರಾದಿ, ನಿನ್ ಸ್ವಲ್ಪ ಅರು ಐತೆ ನಿನಗ?
ವೈನಿ, ನೀವು ಚಂದಂಗ್ ಇರ್ಬೇಕಂತಂದ್ರ ನಾ ಇರೋಕ್ಕಿಂತ ಸಾಯುದ ಪಾಡನೆ.
ನೀ ಸಾಯಕಲ್ಲ, ಯಾರ್ನಾರ ಸಾಯ ಹೊಡಿಕದಿ ನೀನ್. ಹಿಂಗ್ ಮಾಡ್ ಮಾಡಿ ನಿನ್ ಗಂಡನ ಕೊಂದಿಟ್ಟಿ.
ಮಾತ್ಗೊಮ್ಮೆ ನೀನ್ ಚುಚ್ಚು ಮಾತಾಡಕತ್ತಿ ಅಂದ್ರ ನೀನ್ ಏನ್ ತಣದು ನೋಡಂಗಿಲ್ಲ.
ಅಣ್ಣ,
ಸಾಕು ಸುಮ್ಮನಿರುವ.
ಸಾಕ್ ಸುಮ್ಮೀರಿ. ತಂಗಿ ರಂಸಂಗ್ ಮಾಡೋದು, ಅಣ್ಣ ಬಂದ್ ಹೊಡ್ಯಂಗ್ ಮಾಡೋದು, ಇಬ್ರು ಕೂಡಿ ನಾಟಕ ಮಾಡಾಕ್ತಾರೇನ್ ಇಲ್ಲಿ?
ನಾ ಇಲ್ಲೇ ಇದ್ನಂತಂದ್ರ ಇವ್ರು ಹಿಂಗ ಜಾಡ ಸಾಯ್ತಾರ. ನಾನೇ ಇರೋದ್ ಬೇಡ.
ಕಾವೇರಿ, ಹೆಣ್ಣು ಅಲ್ಲಿ ಒಂದ್ ಹೆಣ್ಣಿಗೆ ಕಣ್ಣೀರ್ ಹಾಕಿಸ್ತಿಲ್ಲ, ನಿನ್ನ ಮನಸ್ಸು ಕಲ್ಗಿಲ್ಲ ಐತನ?
ಕಟ್ಕೊಂಡ್ ಹೆಂಡ್ತಿನ ಚೆನ್ನಾಗಿ ಇಟ್ಕೊಳಕ್ ಬರಲ್ಲ, ನಿಂದೆ ನನಗ್ ಹೇಳ್ತಿ. ಏ ಕಾವೇರಿ, ನನ್ ಬಂಗಾರ ಚೈನ್ ಕಾಣವಲ್ತು, ಎಲ್ಲಿಟ್ಟಿ?
ವೈನಿ, ನಾ ತಗೊಂಡಿಲ್ವಾ? ಅಲ್ಲ ಎಲ್ಲಾರ ಇಟ್ಟಿರ್ತೀನಿ ನೋಡು, ಚೆನ್ನಾಗಿ ಹುಡ್ಕೋಗು.
ನನ್ ಸಾಮಾನ ಎಲ್ಲಿಟ್ಟಿರ್ತೀನಿ ಅಂತ ನನ್ಗೆ ಗೊತ್ತಿರಂಗಿಲ್ಲನ? ಹೊರ ಹೋಗೋದ್ ಬರ್ದು ಮಾಡತ್ತಿರ್ತಿ, ನೀನೇ ಏನ್ರ ಮಾಡಿರ್ತಿ ನನ್ ತಗೊಂಡು.
ಬಂಗಾರಕ್ಕೆ ಆಸೆ ಪಡೋ ಹೆಣ್ಣು ನಾನಲ್ಲವಾ? ಅಲ್ಲೆಲ್ಲರ ಇಟ್ಟಿರ್ತೀನಿ ನೋಡು.
ನನ್ ಮುಂದ ಕತಿ ಕಟ್ಟಕ್ ಹೋಗ್ಬೇಡ, ನಿನ್ ಮಾತ್ನಾಗ ಗೊತ್ತಾಕೈತಿ ನೀನೇ ತಗೊಂಡಿ ಅಂತ.
ವೈನಿ, ದೇವ್ರ ಮುಟ್ಟಿ ಹೇಳ್ತೀನಿ, ನಾ ತಗೊಂಡಿಲ್ಲ.
ಮಾತ್ನಾಗ ಹೇಳ್ರ ನೀ ಏನ್ ಕೇಳಂಗ್ ಕಾಣಂಗಿಲ್ಲ. ನಡಿ, ಅವನ್ ಕಡೆನೆ ಕರ್ಕೊಂಡು ಹೋಗ್ತೀನಿ.
ವೈನಿ, ನಾ ತಗೊಂಡಿಲ್ಲ. ವೈನಿ, ನಾ ತಗೊಂಡಿಲ್ಲ. ವೈನಿ,
ಕಾವೇರಿ ಯಾರಿಗಾರ ಏನ್ರ ತ್ರಾಸ ಇತ್ತಂದ್ರ ತನ್ನ ಕೈಲಿ ಆದಷ್ಟು ಸಹಾಯ ಮಾಡಿ ಹೋಗಕ್ಕೆದಳ ಆಕಿ. ಅಂತದ್ರಾಗ ನಿನ್ನ ಮನ್ಯಾಗ ಬಂಗಾರ ತುಡು ಮಾಡ್ತಾಳ. ಆಕಿನ ಮೈ ಮ್ಯಾಗ ಬಂಗಾರ ಕೊಳೆ ಅಷ್ಟಿತ್ತ, ಅದು ನಿನಗೆಲ್ಲರೂ ಐತಿ. ಆಕಿ ಮನ್ಯಾಗ ಇರ್ಬಾರ್ದಂದ್ರ ಹೇಳ, ಇರುದಿಲ್ಲ. ಆದ್ರೆ ಹಿಂಗ ಆಕಿಗೆ ಅಪವಾದ ಹೊರಿಸಿ ಬಿಡಾಕತ್ತಂದ್ರ ನಾ ಸುಮ್ಮ ಇರುದಿಲ್ಲ.
ಏನ್ ಮಾಡ್ತಿ? ಇಬ್ರು ಕೂಡ ನನ್ ಕೊಲ್ತೀರೇನ?
ಬೆಲ್ಲದಂತ ಮಾತು ಮಾತಾಡೋ ಮನಸ್ಸು ನಮ್ಮದ, ಕೊಲ್ಲು ಮನಸ್ಸಲ್ಲ. ಕಾವೇರಿ, ಇಷ್ಟೆಲ್ಲ ನಿನಗಾಗಕತ್ತೈತಂದ್ರ ಆ ಮನ್ಯಾಗ ನೀ ಇರಾಕ್ ಹೋಗ್ಬೇಡ, ಎಲ್ಲಾರ ಬದುಕಾಕೈತಿ. ಆದ್ರ ಇಷ್ಟೆಲ್ಲ ಅನ್ಸೊಂದು ಆಡ್ಸೊಂದು ಯಾರಿಗ್ ಬೇಕೈತೆ? ತವ್ರ ಮನಿ ತವ್ರ ಮನ್ಯಾಗ ನಿಂಗೆ ಧೈರ್ಯ ಇರ್ತೈತೆ ಅಂತ ಇಲ್ಲಿ ತಂದಿಟ್ರೆ ತುಡುಗ್ ಹೊರ್ಸತ್ತಾರ, ಅದು ನಿನ್ನ ಮ್ಯಾಗ.
ಬೇಡ, ಇಷ್ಟೆಲ್ಲ ನನ್ನ ತವ್ರ ಮನೆಗೆ ಆಗತೈತಂತಂದ್ರ ನಂಗೆ ಇಲ್ಲಿರೋಕ ಎಲ್ಲಟ್ಟು ಮನಸ್ಸಿಲ್ಲ. ನಾ ನಂಗೆ ಅಣ್ಣ ಮನೆಗೆ ನಾ ತಣ್ಣ ಇರ್ತೀನಿ.
ಎಲ್ಲರೇ ಹೋಗಿ ಸಾಯಿ, ಒಟ್ ನನ್ ಚೇನ ಕೊಟ್ಟು ಹೋಗು.
ವೈನಿ, ನನ್ನ ಮಗನ ಮೇಲೆ ಹಾನಿ ಮಾಡಿ ಹೇಳ್ತೀನ, ನಾ ಅದನ್ನ ತಗೊಂಡಿಲ್ಲ, ಅದು ಹೆಂಗೈತಂತ ನಾ ನೋಡಿಲ್ಲ.
ಎಷ್ಟ್ ನಾಟಕ ಮಾಡ್ತೀಯ? ಪರ್ಸಿ ವರ್ಷಾಗ ರೂಮ್ ಕಡೆ ಹೋಗಿದ್ದೆಲ್ಲ, ಕಣ್ಣಿಗ್ ಬಿದ್ದೈತಿ ತಗೊಂಡಿ.
ಜೈಶ್ರೀ, ಕಾವೇರಿ ಏನಾರ ನಿನ್ನ ರೂಮ್ ನನ್ನ ಬಂಗಾರ ತಗೊಂಡಿದ್ಲಂದ್ರ ನಿಮ್ಮ ಮನಿಗೆ ಬಂಗಾರ ಹೊಗಿನ ಹಾಸ್ತೇನೆ. ಆಕಿ ಏನಾರ ಬಂಗಾರ ತಗೊಳಿಲ್ಲ ಅಂದ್ರ ಆಕಿನ ಪಾದ ತೊಳ್ಕೊಂಡು ನೀರ್ ಕುಡಿಬೇಕು ನೀನು. ಯಾರ ಮ್ಯಾಗವ ಅಪವಾದ ಹೊರ್ಸ, ಆಕಿನ ಮ್ಯಾಗ ಅಲ್ಲ.
ಪರ್ಸು, ಇದ್ರಾಗ ನೀ ತಲೆ ಹಾಕಾಕ್ ಹೋಗ್ಬೇಡ. ನಮ್ ನಮ್ ವಿಚಾರ ಐತಿ ಇದ. ಪೊಲೀಸ್ ಕಂಪ್ಲೇಂಟ್ ಕೊಟ್ರ ತಾನೇಗ ಬಂಗಾರ ಬರ್ತೈತಿ.
ವೈನಿ, ನಿನಗೆ ಕೈ ಮುಗಿತೀನಿ, ನೀ ಎಂತದಾಗದ ಮಾಡಕ್ ಹೋಗ್ಬೇಡ. ಅಲ್ಲೇ ಎಲ್ಲಾರು ಇಟ್ಟಿರ್ತಿ, ಚಂದ ಹುಡುಕು ಸಿಗುತ್ತ.
ಕಾವೇರಿ, ಹುಚ್ಚಿಗಿಚ್ಚ ಅದೇನ? ನೀ ಬಂಗಾರ ತಗೊಂಡಿಲ್ಲ, ಯಾಕೆ ಅಳುದು ಖರೀದಿ ಮಾಡ್ತಿ? ಹಿಂಗ ನೀ ಮೆತ್ತಗ ಮಾತಾಡೋಣ. ಇವ್ರು ಸ್ವಲ್ಪ ಸೊಕ್ಕಿಗೆ ಬಂದಾರ. ಈ ಮನ್ಯಾಗ ನೀರ್ದು ಬೇಡ, ಅದು ಏನ ಯಾಕೆ ತ್ರಾಸ ಆಗ್ಲಾಕ. ನಾ ನಿನ್ನ ಕರ್ಕೊಂಡು ಹೋಗ್ತೀನಿ, ನಿನ್ನ ಚಂದ ನೋಡ್ಕೋತೀನಿ. ಇಂಥವ್ರ ಕೈ ಕೆಳಗ ನೀ ದಗದ ಮಾಡ್ದ, ಅದು ಮನಿ ಕಸ ಮುಸುರಿ. ನೀ ಏನಂತ ಈಗ ಗೊತ್ತಾಗೋದಿಲ್ಲ, ಮುಂದೆ ಗೊತ್ತಾಕದ. ಬಾ.
ಹಿಂಗ್ ತುಡುಗ್ ವರ್ಷದ ಮೇಲಲ್ಲ ಈಕಿ ಮನಿ ಬಿಟ್ಟು ಹೊಂಟಿದ್ದು.
ಯವ್ವ, ತಾಯಿ ಅದಕ್ಕಿ ನೀನ ನನಗ್ ಬುದ್ಧಿ ಹೇಳ್ಬೇಕ, ನಾನೇ ನಿನಗ್ ಬುದ್ಧಿ ಹೇಳ.
ಯಾಕೋ ನೀ ನನಗ್ ಹಿಂಗ್ ಮಾತಾಡಕತ್ತಿ ಅಂತದ್ ನಾ ಏನ್ ತಪ್ಪು ಮಾಡಿ ನಿನಗ?
ನಮಗ ಇರಾಕ ಮನಿ ಐತಿಲ್ಲ, ಇಲ್ಯಾಕ್ ಬಂದೆ ಮಾಮನ್ ಮನಿಗೆ? ಇಲ್ಲೆಲ್ಲಾರು ಬೈತಾರ, ನಮ್ಮ ಮನಿಗ್ ಹೋಗು ನಡಿ ನಾವು.
ನಿಮ್ಮಪ್ಪ ಇದ್ದಿದ್ರ ನಾವೆಲ್ಲ ಚಂದಂಗ ಇರ್ಬೋದಿತ್ತು. ಈಗ ನಿಮ್ಮಪ್ಪ ಇಲ್ಲ, ನಮಗ್ ಯಾರ ಆಸರ ಬೇಕೇಳು? ನಿಮ್ಮ ಮಾವಿಲ್ಲ.
ಯವ್ವ, ಸಾಲಿ ಬಿಟ್ಟು ನಾ ತೆಗ್ದಕ್ ಹೋಗ್ತೀನಿ, ನೀನು ನಾ ಸಾಕ್ತೀನಿ ಬಾವ, ನಮ್ಮ ಮನಿಗ್ ಹೋಗೋಣ.
ನೋಡ, ಕನಸ್ ಮನಸ್ನಾಗು ನೀ ಹಿಂಗ್ ಮಾತಾಡಕ್ ಹೋಗ್ಬೇಡ. ನಿನ್ನ ಸಾಲಿ ಕಳಿಸ್ಬೇಕು, ದೊಡ್ಡ ನೌಕರಿ ಕೊಡಿಸ್ಬೇಕಂತೇಳಿ ನನ್ನ ಕನಸು ನನ್ನ ಕನಸಾಗೈತಿ. ಇನ್ನೊಮ್ಮೆ ಹಿಂಗ್ ಮಾತಾಡಕ್ ಹೋಗ್ಬೇಡ.
ನಾ ಸಾಲಿಗ್ ಕಲಿಬೇಕಂದ್ರ ನಾ ಅಲ್ಲೇ ಊರಾಗ ಕಲಿತೀನಿ, ನೀನು ನನ್ ಗುಡಾನ ಬರ್ಬೇಕವ್ವ.
ಆತಪ್ಪ, ನೀ ಹೇಳ್ದಂಗ ಆಗ್ಲಿ. ವೈನಿ ಬಂದ್ಮ್ಯಾಗ ಅನ್ನ ಬದಲಾಗೋಣ ಇಲ್ಲ. ಅಣ್ಣಾರ ಎಷ್ಟು ದಿನ ಅಂತ ಆಗ್ತ ನಮಗ. ನಮ್ಮ ಊರಿಗ ಹೋಗುನು ನೀ ಹೇಳ್ದಂಗ ಅಂದಾಗ ನಮ್ಮ ಜೀವನ ದಂಡಿಗತ್ತಿತ್ತು. ಬಾ ಹೋಗುನು.
ಹಿಂಗ ಮಾಡ್ಕೊತ ಹೋದ್ರ ನನ್ ಜೀವನಾನು ಹಾಳಾಕತ್ತಿ, ನಿನ್ ಜೀವನಾನು ಹಾಳಾಕತ್ತಿ. ಕಡಮುಡಿ ಕಡ್ಡಿ ಮುರ್ದಂಗ್ ಹೇಳ್ಬಿಡು. ಈ ನಿನ್ ಮಗನ್ ಮಾರಿ ನೋಡ್ಯಾರ ಜೀವನ ಮಾಡ್ತೀಯ ಇಲ್ಲ?
ಜೀವನದಾಗ ಎದ್ದು ಬಿದ್ದು ಗೆದ್ದು ಸೋತು ಎಲ್ಲಾ ಅನುಭವ ಆಗ್ಬಿಟ್ಟೈತಿ. ನನಗ್ ಬುದ್ಧಿ ಹೇಳಟ ಆ ಪರ್ಸುಗುತ್ತಟ ಕೇಳ.
ಗಂಡಸ್ರ ಮನಸ್ಸ ಯಾವ ಟೈಮ್ದಾಗ ಹೆಂಗ್ ಇರ್ತತಿ ಹೇಳಕ್ ಆಗುದಿಲ್ಲ. ಹೆಣ್ಣ ಅದಾಕಿನ ದಾರಿಗೆ ತರ್ಬೇಕು. ನನ್ ಗಂಡ ನನ್ ಮಾತಂತೂ ಕೇಳುದಿಲ್ಲ, ನಿನ್ ಮಾತಾರ ಕೇಳ್ತಾನ. ನೀಟ್ ಹೇಳ.
ಯವ್ವ, ಯಾಕೆ ಎಲ್ಲಾರ್ ಕಡೆ ಬೇಸ್ಕೋತಿ? ನಮ್ಮ ಊರಿಗ್ ನಾವ್ ಹೋಗುಂ ಬಾ.
ಚಂದು, ನಿನಗ ಏನು ತಿಳಿದಿಲ್ಲಪ್ಪ, ನೀ ಸುಮ್ಮನಿಂದ್ರ.
ಅದು ನೀ ತಿಳ್ಕೊಂಡಿ ಕಾವೇರಿ, ಬರ್ಬರ್ತಾ ಮಗ ದೊಡ್ಡವ ಆಗಾಕತ್ತಾನ, ಅವಂಗೂ ಎಲ್ಲಾ ತಿಳಿದ.
ಗೂಳ್ ಬಿದ್ದಾಗ ಆಳ್ಗೊಂದು ಕಲ್ಲು ಹೋಗ್ಯವ್ರ. ನಾ ಯಾಕೆ ಎಲ್ಲಾರ್ ಕಡೆ ಅನ್ಸ್ಕೋಬೇಕ? ನನ್ನ ಮಗನ ಮುಂದೆ ನಾ ಹೆಂಗ್ ಬೆಳೆಸ್ತೀನಿ ಅಂತ ಹೇಳಿ ನೋಡಕತ್ತ.
ಬರೀ ಬಾಯಿ ಮಾತಿಗಂದ್ರ ಅಲ್ಲ, ಮಕ್ಕಳನ್ನ ದಾರಿಗ್ ತರೋದು ಹಡ್ದವ್ರ ಜವಾಬ್ದಾರಿ ಇರ್ತತಿ.
ಗೊತ್ತೈತವ, ನನಗೂ ಎಲ್ಲ ಗೊತ್ತೈತಿ. ಆ ದೇವ್ರು ನನ್ನ ಜೀವನದಾಗ ಎಲ್ಲ ತರ ಆಟ ಆಡ್ಬಿಟ್ಟ.
ಕಾವೇರಿ, ದೇವ್ರ ಕೊಟ್ಟು ನೋಡ್ತಾನ, ಕಸ್ಕೊಂಡು ನೋಡ್ತಾನ. ಅದನ್ನ ನೀ ತಿಳ್ಕೊಂಡ ಬಾಳೆ ಮಾಡ್ಬೇಕ.
ಮತ್ತೇನಾತವ ನಿನಗೀಗ? ಮತ್ತೆ ಕುರಿ ಹೋಗನತ್ ನಿಂತಿ?
ಬ್ಯಾಡಣ್ಣ, ನೀ ಬಾ ಅಣ್ಣನ ಬರುದು ವೈನಿ ಅಲ್ದ ಊರ್ ಮಂದಿ ಕಡೆ ನನ್ನ ಬಯಸ್ಕೋಬೇಕು. ಇದೆಲ್ಲ ನಂಗೆ ಯಾಕೆ ಬೇಕ? ಸುಮ್ಮ ನಮ್ಮ ಊರಾಗ ಚಂದನ ಜೀವನ ಮಾಡ್ಕೊಂಡು ನನ್ನ ಮಗನ ಜೊತೆ ಇರ್ತೀನಿ ಅಣ್ಣ.
ಅಲ್ಲವ, ಈ ಸಣ್ಣ ಹುಡುಗನ್ ಕರ್ಕೊಂಡ ಅಲ್ಲಿ ಏನ್ ಇರ್ತಿ? ಅದು ಅಲ್ಲ, ಈ ಹುಡುಗನ್ ಒಂದ ಮನ್ಯಾಗ ಬಿಟ್ಟ ನೀ ತೆಗೆದಕ್ಕದ್ ಹೊಕ್ಕಿ, ಅದೆಲ್ಲ ನನ್ನ ಕಣ್ಣಾರೆ ನೋಡಕ್ ಆಗುದಿಲ್ವ ನನಗೆ.
ಅಣ್ಣ, ದುಡಿದ್ರೆ ಏನ್ ತಪ್ಪೈತೆ ಹೇಳ? ನನ್ನ ಸಂಬಂಧ ಬದುಕ್ಲಿಕ್ಕಂತಂದ್ರು ನನ್ನ ಮಗನ ಸಂಬಂಧ ನಾ ಬದುಕಬೇಕಲ್ಲ, ಅವನೊಂದ್ ದಾರಿ ತರಬೇಕಲ್ಲ.
ನಿಮ್ಮ ವೈನಿ ಕೂತ್ರ ಕುಂದ್ರಿಸ್ಕೊಡೋಳು, ನಿತ್ರ ನಿಂದ್ರಿಸ್ಕೊಡೋಳು, ಅಕ್ಕಿ ಸಂಬಂಧ ಎಲ್ಲ ನೀ ಹೋಗಾಕತ್ತಿದ್ದೀಗ. ನೀ ಹೋದೆ ಅಂದ್ರ ಆ ಪರ್ಸುಗ ನಾ ಏನ್ ಹೇಳ್ಬೇಕ?
ನಾಳೆ ನನ್ನ ಜೀವನದಾಗ ಏನ್ರ ತರ ಮಿಂತಂತಂದ್ರೆ ಆ ಪರ್ಸುನು ಬರೋದಿಲ್ಲ. ಪರ್ಸು ಯಾಕ, ಹೊಡ ಹುಟ್ಟಿದ ಅಣ್ಣ ನೀನು ಬರಂಗಿಲ್ಲ.
ಮಾತಾಡವ, ಯಾಕಂದ್ರ ನಿನ್ನ ಮನ್ಸಿಗೆ ಕೆಟ್ಟ ಆಗುವಂಗ ನಾವು ನೋಡ್ಕೊಂಡಿವಿ. ನೀ ಮಾತಾಡಕಿನ, ಆದ್ರ ನೀ ಹೋಗಾಕ ಗಟ್ಟಿಯಾಗಿ ನಿಂತಿ ಅಂದ್ರ ಆ ಪರ್ಸುಗೊಂದ್ ಮಾತು ಹೇಳಿ ಹೋಗು.
ಗಟ್ಟಾಗಿ ಹೋಗಕ ನಿಂತಿನಣ್ಣ. ಯಾಕಂದ್ರ ಮುಪ್ಪಿನ ಕಾಲಕ್ಕ ನನ್ನ ಹೊಟ್ಟಿಗೆ ಅನ್ನ ಹಾಕೋ ಅಂದ್ರ ನನ್ನ ಮಗ ಮುಂದೆ ನಾಲ್ಕು ಮಂದಿ ಹೌದ್ ಅನ್ಬೇಕ, ಅವಾಗ ಈ ಊರಿಗೆ ಕಾಲಿಡ್ತೀನಿ. ಬಾ.
ಊರಿಗೆ ಹೋಕ್ಕಿಯ? ನಿನ್ನ ಏನ್ ಹೇಳಿ ಕರ್ಕೊಂಬಂದಿದ್ದೆ? ಅಲ್ಲೇ ಇದ್ದು ಬಾಳೆ ಮಾಡಕ್ಕಿದ್ರ ಇಲ್ಲೇ ಕರ್ಕೊಂಡ್ ಬರ್ತಿದ್ನೆ ಅಲ್ಲ. ಹಿಂಗ ಊರಿಗೆ ಹೋಗೋ ನಿರ್ಧಾರ ಮಾಡಿ ಅಂದ್ರ ಯಾಕ ಮತ್ ನಿಮ್ಮ ಅಣ್ಣ ವೈನಿ ಬೈ ಬೈದ್ರೇನ?
ಮಗನ ಒತ್ತಟ್ಟೆ ಇಟ್ಟು ನಾ ಒತ್ತಟ್ಟೆ ಇರೋದು ನಂಗ್ಯಾಕೋ ಅದು ಸರಿ ಕಾಣವಲ್ದು. ಅಂದಾಗ ನನ್ ಯಾವ ಧೈರ್ಯದ ಮ್ಯಾಗ ಇಲ್ಲಿ ಕರ್ಕೊಂಬಂದಿ ಅಂತ ಅನ್ನೋದು ನನಗೆ ತಿಳಿಯವಲ್ದಾಗೈತಿ.
ಏನ ಆದ್ರೂ ಕಣ್ಣು ಮುಂದೆ ಇರ್ತಿಲ್ಲ ಅನ್ನೋ ಧೈರ್ಯದ ಮ್ಯಾಗ ಕರ್ಕೊಂಬಂದೆ. ಆದ್ರ ಕಣ್ಣು ಮುಂದೆ ಕಣ್ಣೀರ್ ಹಾಕಾಕತ್ತಿ ಅಂದ್ರ ನನಗೇನ್ ಮಾಡ್ಬೇಕು ಅನ್ನೋದು ತಿಳಿವಲ್ದು.
ನನ್ ಮಗನು ಬರ್ಬರ್ತಾ ದೊಡ್ಡ ಹಾಕತ್ತಾನ, ಅವನಿಗೂ ಎಲ್ಲ ತಿಳಿದೈತಿ. ಯಾಕೋ ಅವನ್ ಮುಂದ ಹಂಗ ಚಂದ ಕಾಣವಲ್ದು. ನೀ ಏನಾರ ನಮ್ಮ ಊರಿನ ಹೋಗಿ
ಮುಂದೆ ಮಾತಾಡ್ಲಾರಂಗ ಮಾಡಿಟ್ಟೆಲ್ಲ. ನೀ ಅನ್ನೋ ಮಾತು ಬರಬರಿನ. ಬರಬರ್ತಾ ಮಕ್ಳು ದೊಡ್ಡವಾಗು, ಮಕ್ಳಿಗೆಲ್ಲ ಗೊತ್ತಾಗೋದ. ತಿಳಿಲಾರ ವಯಸ್ಸಿನಾಗ ನಾವು ಹುಚ್ಚರ್ದಾಗ ಮಾಡಿಬಿಟ್ಟಿವಿ. ಅದನ್ನ ಮುಂದುವರ್ಸ್ಕೊಂಡು ಹೋದ್ರ ನೋಡಿದ ಮಂದಿ ನಗ್ತೈತಿ, ಮಕ್ಳ ನಮಗ ಬಳ್ಳ ಮಾಡಿ ಮಾತಾಡುವಂಗ ಆಕೈತಿ. ಆತ ಹೋಗಂತ ನಾ ಹೇಳಲ್ಲ, ಅಲ್ಲಿ ಹೋದ್ಮ್ಯಾಗ ಕಣ್ಣೀರ್ ಹಾಕಬೇಡ.
ಪರ್ಸು, ನಿನ್ನ ಎದುರೇ ಇನ್ಮ್ಯಾಗ ನನ್ ಮ್ಯಾಗ ಬ್ಯಾಡ. ನಿನ್ನ ಹೆಂಡ್ತಿನೂ ದಿನದಾಗ ಅದಾಳ, ಸ್ವಲ್ಪ ಆಕಿ ಕಡೆ ನೆತ್ರ ಕೊಡು.
ಕಾವೇರಿ, ಊರಿಗೆ ಹೋಗೋತ್ನಾಗ ನನಗ ನನ್ನ ಹೆಂಡತಿಗೆ ಭೇಟಿ ಹೋಗ ಸ್ವಲ್ಪ ಮಾತಾಡಿ ಕಳಿಸ್ತೀವಿ. ಹಾ.
ಚಲೋನ, ನೀ ಅನ್ನೋ ಮಾತು ಬರಬರಿನ. ಬರಬರ್ತಾ ಇನ್ನ ಮಕ್ಳು ದೊಡ್ಡವಾಗು, ಮಕ್ಕಳ ನಮಗ್ ಬುದ್ಧಿ ಹೇಳಂಗ ಆಗ್ಬಾರ್ದ.
ಅವ್ವ, ಅತ್ತಿ ನಿನಗೆ ಎಟ್ ಬೈತಾಳ, ಮಾವ ಅತ್ತಿಗೇನು ಹೇಳಂಗಿಲ್ಲ ಏನು?
ಅಂಜಿಕೆಪ್ಪ, ನಿಮ್ಮ ಮಾವ ನಿಮ್ಮ ಅತ್ತಿ ಅಂಜಿಕ್ಯಾಗ ಉಳ್ದಾನ.
ಯಾರಿಗೆ ಯಾಕಂಜಿನವ? ನಮ್ಮ ಮನಿ ಐತಿಲ್ಲ, ನಾವ್ ಅಲ್ಲೇ ಇರುನು. ನಮ್ಮ ಅಪ್ಪ ಇರ್ಲಿಕ್ಕ ಏನಾತು? ನನಗ್ ನೀ ಅದಿಲ್ಲ ಸಾಕು.
ಯಪ್ಪ, ನಾಳೆ ದೊಡ್ಡ ಆದ್ಮ್ಯಾಗ ನನ್ ಬಿಟ್ಟು ಹೋಗಂಗಿಲ್ಲ. ಇಲ್ಲ, ನೀ ಹೆಂಗ ನಂಬಿಯಲ್ಲ ಹಂಗ ನಾನು ನೀನ್ ನಂಬೀನಿ.
ಅವ್ವ, ನೀ ಅಪ್ಪ ಸತ್ತಾಗ ಎಟ್ ಹತ್ತಿ ಎಟ್ ಮರ್ಗಿದ್ದಿ ನಾ ನೋಡಿನವ.
ಹಂಗಾದ್ರ ಊರಿಗೆ ಹೋಗುಣ? ಇಲ್ಲೇ ಯಾಕಿರೋನು? ಅವ್ರಿವ್ರ ಕಡೆ ಯಾಕೆ ಅನ್ಸ್ಕೊಳ್ಳು ನಾವು? ಅವ್ರು ಯಾವಾಗ ಊಟ ಕೊಡ್ತಾರ ಅವಾಗ ಊಟ ಮಾಡೋದು, ಅವ್ರ ನಿಂದ್ರ ನಿಂದ್ರದು, ಕುಂದಾನೆ ಕುಂದ್ರದು, ಇದೆಲ್ಲ ಯಾಕೆ? ನಮ್ಮ ಊರಿಗೆ ಹೋಗೋಣ.
ಮಂದಿ ಎಷ್ಟ್ ಬೈತಾರ ಬೈಲವ, ನಾಳೆ ಅವ್ರ ನಮ್ನ ಹುಡ್ಕೊಂಬರಂಗ್ ಮಾಡೋಣವ. ಅಳ್ಬೇಡ ಬಾವ, ಹೋಗುನು.
ಒಂದ್ ಹೆಣ್ಣಾಗಿ ಒಂದ್ ಹೆಣ್ಣಿನ ಕಷ್ಟ ಅರ್ಥ ಮಾಡ್ಕೊಂಡಿನಿ. ನನ್ನ ಗಂಡ ನಿನ್ನ ಕಷ್ಟ ಸುಖದಾಗ ಆಗ್ಯಾನ, ನೀನು ಅವಂಗಾಗಿ. ಈಗ ತಗೋ ತಗೋ.
ಕಷ್ಟ ಸುಖಕ್ಕ ಆಗೀವಿ. ರೊಕ್ಕ ರೂಪಾಯಿ ಬೆಳ್ಳಿ ಬಂಗಾರ
ಮನುಷ್ಯಾಗ ಇವತ್ ಇರ್ತೈತಿ, ನಾಳೆ ಇರಂಗಿಲ್ಲ. ನಾನು ಒಂದ್ ಹೆಣ್ಣಾಗಿ ಹೇಳಾಕತ್ತೀನಿ, ಈಗ ತಗೋ.
ಯಾವ ಕಾರಣಕ್ಕೆ ಇದು ನನಗೆ ಕೊಡಾಕತ್ತಿ ಅಂತೇಳಿ ನನಗ್ ಗೊತ್ತಿಲ್ಲ. ಆದ್ರ ನಿನಗ ನಿನ್ ಗಂಡಗ ಯಾವತ್ತೂ ಇನ್ನು ತ್ರಾಸ್ ಕೊಡಂಗಿಲ್ಲ. ಆದ್ರ ನನಗಿದು ಬೇಡ.
ಕಾವೇರಿ, ನೀ ಎಷ್ಟು ದೊಡ್ಡ ಗುಣದಾಕಿ ಅನ್ನೋದು ನನಗ್ ಗೊತ್ತಿರ್ಲಿಲ್ಲ. ಮಂದಿ ಅನ್ನೋ ಮಾತ್ ಕೇಳಿ ನಿನಗೂ ತಡ ತಡ ಅಂದೆ, ನನ್ನ ಗಂಡಗೂ ತಡ ತಡ ಅನ್ಕೊಂಡ್ಬಿಟ್ಟೆ. ಆದ್ರ ಕಷ್ಟ ಅಂತ ಏನಾರ ಬಂದ್ರ ನನ್ ಮುಂದ್ ಹೇಳುತ್ ಬಾ.
ಕಷ್ಟ ಅಂತ ಬಂದಾಗ ಯಾರ ಮುಂದೆ ಏನು ಹೇಳ್ಕೊಳಕ್ ಹೋಗ್ಬಾರ್ದು. ನಾವು ನೀವು ಸರಳ ಇದ್ದಾಗ ಎಲ್ಲಾ ಚಂದ ಇರ್ತೈತಿ. ಆದ್ರ ನಮಗ ನಿಮಗ ಇದ್ರ ಬಂತಂದ್ರ ಎಲ್ಲಾ ಸಹಾಯ ಮಾಡಿದ್ದು ಮಂದಿ ಒಂದ್ ಹೇಳ್ಬಿಡ್ತಾರ.
ಮಕ್ಕಳ ಮುಂದ ಅಳಾಕ್ ಹೋಗ್ಬೇಡವ, ನಮ್ಕಿಂತ ಹೆಚ್ಚಿಗೆ ಮಕ್ಕಳ ಮನ್ಸಿಗೆ ತಗೋತಾವ್.
ನನ್ನ ಮಗನ ಮುಂದ ನಾ ಏನು ಮುಚ್ಚಿಡ್ಲಿಲ್ಲ. ಇನ್ ಮುಂದ ನನ್ನ ಮಗನ ಸಂಬಂಧ ಬದುಕ್ತೀನಿ ಬದುಕ್ತೀನಿ.
ಕಾವೇರಿ, ಅದು ಚಾರ ಕುಡುದು.
ಎಳ್ಕೋತ ಹೋದ್ರ ಮುಂದೆ ಭಾಳ ಐತಿ, ಸಾಕು. ತಿಳಿದ ತಿಳಿದ ನಾವ ಬಿಟ್ಟು ಬಿಡೋನು. ಬಂಗಾರ ಅಂತ ಹುಡುಗದಾನ, ಮಗನ ಮಾರಿ ನೋಡಿ ಜೀವನ ಮಾಡು. ಏನಾರ ಕಷ್ಟ ಅಂತ ಬತ್ತಂದ್ರ ನಿಮ್ಮ ಅಣ್ಣ ಅದನ್ಲ, ಅಣ್ಣನ್ ತೆಕ್ ಹೋಗ್ಕೋಬೇಡ, ನಿಮ್ಮ ವೈನಿ ತೆಕ್ ಹೋಗ್ಕೋಬೇಡ. ನನ್ನ ಹೆಂಡತಿಗೆಲ್ಲ ನಾ ತಿಳಿಸೀನಿ, ನಮ್ ತೆಗ್ ಬರ್ತವ ಕಾವೇರಿ. ಯಾರೇನು ಹೋಗ ಕಟ್ಕೊಂಡು ಹೋಗುದಿಲ್ಲ. ಒಬ್ರಿಗೊಬ್ರು ಆಸರ ಆದ್ರ ನಾಳೆ ಸತ್ತಾಗ ಒಬ್ರ ನೆನೆಸ್ತಾರೆ. ದುಃಖ ಒಳಗ್ ನುಂಗ್ಕೊಂಡ ಮರಗಾಕ್ ಹೋಗ್ಬೇಡ. ನಿನಗೂ ನಿನ್ನ ಗಂಡನ ಮನ್ಯಾಗ ನಿನ್ನ ಗಂಡ ಅಂತಿದ್ರ ಯಾರಿಗೂ ಬಾಯಿ ತೆರಿತಿದ್ದಿಲ್ಲ. ಆದ್ರೆ ಏನ್ ಮಾಡುದು, ದೇವ್ರ ಕಸ್ಕೊಂಡು ಕೂತ. ನಿನ್ನ ಮಗನ ಚಲೋ ಸಾಲಿ ಕಲಸು, ಮುಂದ ದೊಡ್ಡ ನೌಕರಿ ಒಳಗಿಡು. ಅವ ಮುಂದ ನಿನ್ನ ಮುಪ್ಪಿನ ಕಾಲಕ್ಕೆ ಆಗೇ ಹಾಕನ. ಆದ್ರ ನಾನು ನನ್ನ ಹೆಂಡತಿ ನಿನಗ ನೆಳ್ಳಾಗಿರ್ತೀವಿ.
ಕಾವೇರಿ, ಇಷ್ಟು ದಿನ ನಿನಗ ರಗಡ್ ಬೈದ್ಯಾ ರಗಡ್ ಅಂದ್ಯ, ಆದ್ರ ನಿನ್ ಕಷ್ಟ ಏನತ್ತಂತ ನನಗ್ ಇವತ್ತ ಅರ್ಥ ಆತ್ ನೋಡು. ನೋಡವ್ವ, ನಿನಗ್ ಏನ ಕಷ್ಟ ಬರ್ಲಿ, ಇನ್ ಮುಂದ ನಾವಿಬ್ರು ನಿನ್ ಜೊತೆ ಇರ್ತೀವಿ.
ಇಲ್ಲೋಡಿಲ್ಲಿ, ಯಾರ ಕಷ್ಟಕ್ಕೆ ಯಾರು ಆಗೋದ್ ಬೇಡ, ಯಾರ ಸುಖಕ್ಕೆ ಯಾರು ಆಗೋದ್ ಬೇಡ. ನನ್ ಮಗ ಅದನ್ಲ, ನನ್ ಮಗ ಇವನ್ನ ಚೆನ್ನಾಗಿ ಸಾಲಿ ಕಳಿಸ್ತೀನಿ. ಮುಪ್ಪಿನ ಕಾಲಕ್ಕ ಇವನ ನನಗ ಅನ್ನ ಹಾಕೋದು.
ಮಾತಾಡು ಮಾತೇನೋ ಧೈರ್ಯದಿಂದ ಮಾತಾಡಕತ್ತಿ, ಆದ್ರೆ ಕಣ್ಣೀರ್ ಯಾಕೆ ಹಾಕೋದು? ಈ ನಿನ್ನ ಕಣ್ಣೀರನ ಮತ್ತ ನಿನ್ನ ಮ್ಯಾಗ ಮರಗ ಹತ್ತಿ ನಿನ್ನ ಕರೆಯಂಗ್ ಮಾಡೋದು ಬೇಡ. ನಿನ್ನ ಮಗ ಅದಾನ, ನಿನಗ ಆಸರ ಹಾಕನ. ಆದ್ರ ಅವ ಬೆಳೆದು ದೊಡ್ಡ ತಕ ನಿನಗೊಬ್ರ ಆಸರ ಅನ್ನೋದು ಬೇಕ. ಆ ಆಸರ ನಾನು ನನ್ನ ಹೆಂಡತಿ ಆಗಿರ್ತೀವಿ. ಇಟ್ಟು ದಿನ ನನ್ನ ಹೆಂಡತಿ ತುಡುಗ್ಲಿ ನಿನಗ, ನಿನ್ನ ನಿನ್ ತುಡುಗ್ಲಿ ನನ್ನ ಹೆಂಡತಿಗೆ, ಅದೆಲ್ಲ ಬೇಡ. ನನ್ನ ಹೆಂಡತಿಗೆಲ್ಲ ಒಡೆದು ಹೇಳಿಬಿಟ್ಟಿನಿ. ಆಕಿ ನಾ ಆಗ್ಲಿಕ್ಕಂದ್ರ ನಿನ್ನ ಕಷ್ಟಕ್ಕೆ ಆಗೇ ಹಾಕಳ.
ಪರ್ಸು, ನಿನಗೊಂದ್ ಮಾತು ಹೇಳೇನ? ನನ್ನಿಂದ ನೀ ಹಾಳಾದಂತೇಳಿ ಇಡೀ ಊರ್ ಕೂರೆ ಮಾತಾಡ್ತಿತ್ತು. ಈಗ ನೀ ಉದ್ಧಾರ ಅದಲ್ಲ, ಗಟ್ಟ ಸಾಕು.
ಕಾವೇರಿ, ಊರ್ ಮಂದಿ ಬಿದ್ರು ಒಂದ್ ಮಾತಾಡ್ತೈತಿ, ಎದ್ರು ಒಂದ್ ಮಾತಾಡ್ತೈತಿ. ಊರ್ ಮಂದಿ ಮಾತ ಯಾಕ್ ಕಿವ್ಯಾಗ ಹಾಕೋತೀವ? ನೋಡಿಲಿ, ಬಂಗಾರ ಅಂತ ಮಗ ಐತಿ. ಈ ಮಗನ್ ಮಾರಿ ನೋಡಾರ ಜೀವನ ಮಾಡು.
ಕಾವೇರಿ, ನೀನ್ ಹೆಂಗ ಜೀವನ ಮಾಡ್ಬೇಕಂದ್ರ ನಿಮ್ಮ ವೈನಿ ಏನು ನಿನಗೀಗ ಮನ್ಸಿಗೆ ಹತ್ತಂಗ ಮಾತಾಡಕತ್ತಾಳಲ್ಲ, ಮುಂದೊಂದ್ ದಿನ ಆಕಿಗೆ ಯಾಕೆ ಹಿಂಗ್ ಮಾತಾಡಿನ ಅಂತೇಳಿ ಮರಿಗೆ ಮರಿಗೆ ನಿಂತೆಗ್ ಬರ್ಬೇಕು. ಅಲ್ಲಿ ತಕ ನಿನ್ನ ತವ್ರ ಮನೆಗೆ ನೀ ಕಾಲ್ ಇಡಕ್ ಹೋಗ್ಬೇಡ. ನಿನ್ನ ತವ್ರ ಮನೆಗೆ ನೀ ಕಾಲಿಟ್ಟಾಗ ನಿಮ್ಮ ವೈನಿ ನಿಮ್ಮ ಅಣ್ಣ ಕೂಡಿ ಯವ್ವ ಬಾ ಬಾ ಅಂತ ಕರಿವಂಗಾಗಿರ್ಬೇಕು. ಹಂಗ ಬದಿಗ್ ತೋರ್ಸ. ನಿನಗ ನಿನ್ನ ಮಗನ ಎಲ್ಲ ಇನ್ನ ಅವನ ಮುಂದೆ ನೀ ಕಣ್ಣೀರ್ ಹಾಕ್ಬೇಡ, ಅವಂಗೂ ಕಣ್ಣೀರ್ ಹಾಕಿಸ್ಬೇಡ.
ಪರ್ಸು, ಹೊತ್ತು ಬಂದಂಗ ಹೋಗ್ತೀನಿ. ಮತ್ತೇನಾರ ಜೀವನಕ್ಕ ಕೂತ್ ಬಂತಂದ್ರ ನಿಮಗ ತಿಳಿಸ್ತೀನಿ. ಉಪಕಾರ ಮಾಡ್ರಿ.